So interesting facts of Deve Gowda continue ಆಗುತ್ತೆ ಸ್ನೇಹಿತರೆ. ಸೊ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಲಿ ದೇವೇಗೌಡರು ದೈವಮೂಲೆ ಅಂದ್ಬಿಟ್ಟು ಸಾತ್ನೂರ್ಗೆ ಹೋಗಿರ್ತಾರಲ್ಲ, ಸೊ ಅಲ್ಲಿಂದ ಸ್ಪರ್ಧೆ ಮಾಡೋದಿಲ್ಲ ಅವರು. ದೇವೇಗೌಡರು ಒಂದೇ ಕಡೆ ಸ್ಪರ್ಧೆ ಮಾಡ್ತಾರೆ, ಅದು ಹೊಳೆ ನರಸೀಪುರದಲ್ಲಿ. ಆದರೆ ಹೊಳೆ ನರಸೀಪುರದಲ್ಲಿ ಅಷ್ಟೊತ್ತಿಗೆ ಹೆಮ್ಮರವಾಗಿ ಬೆಳೆದಂಥ ಪುಟ್ಟಸ್ವಾಮಿ ಗೌಡರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸಿರ್ತಾರೆ. ಕಾಂಗ್ರೆಸ್ಸಿಂದ ಅವ್ರಿಗೆ ಟಿಕೆಟ್ ಕೊಡುತ್ತೆ. ಆದರೆ ದೇವೇಗೌಡರಿಗೆ ಹೊಳೆ ನರಸೀಪುರದಲ್ಲಿ ಜಯ ಸಿಗುತ್ತಾ? ಜನತಾ ಪಾರ್ಟಿ ಕತೆ ಏನು? ದೇವೇಗೌಡರು ಗೆಲ್ತಾರ ಸೋಲ್ತಾರ? ಮುಂದೆ ದೇವೇಗೌಡರು ಏನಾಗುತ್ತೆ ಅವರ ಜೀವನ? ಸೊ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಎಲೆಕ್ಷನ್ನೇ ದೇವೇಗೌಡರಿಗೆ ಒಂದು ರೀತಿಯ ಟರ್ನಿಂಗ್ ಪಾಯಿಂಟು. ಸೊ ಯಾವ್ಯಾವ ರೀತಿ ಏನೇನಾಗುತ್ತೆ ಎಲ್ಲವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. So once again Deve Gowda interesting facts of continue ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, as usual this is Karthik. So ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಲಿ ಹೊಳೆನರಸೀಪುರದಲ್ಲಿ ಸ್ಪರ್ಧೆ ಮಾಡಿದಂಥ ದೇವೇಗೌಡರಿಗೆ ಅವರ ಎದುರಾಳಿ ಪುಟ್ಟಸ್ವಾಮಿಗೌಡರು. ಪುಟ್ಟಸ್ವಾಮಿಗೌಡರು ಹೆಮ್ಮರವಾಗಿ ಬೆಳೆದಿರ್ತಾರೆ. ಅವರು ಎಂಬತ್ತೈದನೇ ಇಸ್ವಿಲಿ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿರ್ತಾರೆ. ಇನ್ಫ್ಯಾಕ್ಟ್ that ಎರಡನೇ ಪ್ಲೇಸಲ್ಲಿ ಇರ್ತಾರೆ. ಬಟ್ ಆ ತಪ್ಪು ಮಾಡೋಕ್ಕೋಗಲ್ಲ, ಕಾಂಗ್ರೆಸ್ಸಿಗೆ ಬರ್ತಾರೆ, ಟಿಕೆಟ್ ತಗೊಳ್ತಾರೆ. ಆದರೆ ದೇವೇಗೌಡರಿಗೆ ಎಂಥ ಮರ್ಮಾಘಾತ ಆಗುತ್ತೆ ಅಂದರೆ ಭರ್ಜರಿಯಾಗಿ ಪುಟ್ಟಸ್ವಾಮಿಗೌಡರು ಗೆಲ್ತಾರೆ, ದೇವೇಗೌಡರು ಸೋಲ್ತಾರೆ. ದೇವೇಗೌಡರಿಗೆ ಬಹುಶಃ ಇದು ಮೊದಲನೆಯ ಮರ್ಮಾಘಾತ ಅವರ ಜೀವನದಲ್ಲಿ ಆಗುತ್ತೆ. ಸೊ ದೇವೇ ದೇವೇಗೌಡರು ಸೋಲೋದ್ರ ಜೊತೆಗೆ ಜನತಾ ಪಾರ್ಟಿ ಆದ ಆಗಿದ್ದಂಥ ಜನತಾದಳ ಅಸೆಂಬ್ಲಿಲಿ ಭಾಳ ಹೀನಾಯವಾಗಿ ಸೋಲುತ್ತೆ. ಕೇವಲ ಇಪ್ಪತ್ನಾಲ್ಕು ಸೀಟ್ ತೊಗೊಳುತ್ತೆ. And then M P election ಜೊತೆಲಿ ನಡೆದಿರುತ್ತೆ, ಕೇವಲ ಒಂದು ಸೀಟು ಗೆಲ್ಲುತ್ತೆ. ಇದು ಎಂಬತ್ತು. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡ ಮತ್ತೆ ಮುಂದುವರಿಯುತ್ತೆ ಸ್ನೇಹಿತರೆ. ಸೊ ದೇವೇಗೌಡರಿಗೆ ಎಂಥ ಮರ್ಮಾಘಾತ ಕೊಡ್ತಾರೆ ಪುಟ್ಟಸ್ವಾಮಿಗೌಡರು ಅಂದರೆ ಭರ್ಜರಿಯಾಗಿ ಅವ್ರು ಗೆಲ್ತಾರೆ, ಇವರು ತುಂಬ ಒಂದು ಮರ್ಮಾಘಾತ ಥರ ಇವರು ಸೋಲ್ತಾರೆ. ಸೊ ಅದು ಸೋಲು ಸೋಲೆ, ತುಂಬ ಒಂದು ಮರ್ಮಾಘಾತದಿಂದ ದೇವೇಗೌಡರು ಸೋತಿರ್ತಾರೆ. ಇಷ್ಟೆಲ್ಲದರ ನಡುವೆ ದೇವೇಗೌಡರು ಸುಮ್ಮನೆ ಕೂರಲ್ಲ ಮನೇಲಿ, ಮತ್ತೆ ಪಕ್ಷ ಸಂಘಟನೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಸೊ ಛಿದ್ರ ಛಿದ್ರ ಆಗಿದ್ದಂಥ ಜನತಾ ಪಾರ್ಟಿನ ಜನತಾದಳ ಆಗಿರುತ್ತೆ. ಸೊ ಅದನ್ನು ಒಂದು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಇದು ಲೋಕಾರೂಢಿ ಮಾತು, ನನಗೆ ಗೊತ್ತಿಲ್ಲ. ಆದರೆ ಇವರು ಹೋಗಿ ಹೆಗ್ಡೆ ಅವ್ರನ್ನ ಕನ್ವಿನ್ಸ್ ಮಾಡಿ, ಇಲ್ಲ ನಾವೆಲ್ಲ ಒಟ್ಟಿಗೆ ಹೋಗಬೇಕು ಹಂಗೆ ಹಿಂಗೆ ಅಂತ ಎಲ್ಲ ಮಾಡಿ ಮತ್ತೆ ಒಂದಾಗ್ತಾರೆ. ಕೆಲವ್ರು ಹೇಳ್ತಾರೆ ಹೆಗ್ಡೆ ಅವ್ರನ್ನ ಕನ್ವಿನ್ಸ್ ಮಾಡಿ ಕಾಲು ಹಿಡಿಯೋಕೆ ಹೋಗಿ ದೇವೇಗೌಡರು ಈ ರೀತಿ ಎಲ್ಲ ಹೇಳ್ತಾರೆ. ಅದೆಷ್ಟರ ಮಟ್ಟಿಗೆ ನಿಜನೋ ಗೊತ್ತಿಲ್ಲ. ಮತ್ತೆ ಒಂದು ವರ್ಷ ಅಥವಾ ಎಂಟು ತಿಂಗಳಾದಮೇಲೆ ಎಲ್ಲರೂ ಒಂದಾಗ್ತಾರೆ. ಮುಂದೆ ಏನಾಗುತ್ತೆ ಎಲ್ಲವನ್ನು ಹೇಳ್ತೀನಿ. ಸೊ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡರು ಕಂಟಿನ್ಯೂ ಆಗುತ್ತೆ. ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಲಿ ಸೋತಂಥ ದೇವೇಗೌಡರು ಮತ್ತೆ ಎಲ್ಲರನ್ನೂ ಒಂದುಗೂಡಿಸ್ಕೊಂಡು ತೊಂಬತ್ತೊಂಬತ್ತಕ್ಕೆ ಚುನಾವಣೆ ಬರುತ್ತೆ. Because Rajiv Gandhi ಅವ್ರ ಹತ್ಯೆ ಆಗುತ್ತೆ. ಅವ ಆ ತೊಂಬತ್ತು ಎಂಬತ್ತೊಂಬತ್ತರಲ್ಲಿ ಯಾರು ಎಂ ಪಿ ಆಗಿರ್ತಾರಪ್ಪ ಹಾಸನ್ಗೆ ಅಂದರೆ, ಸೊ ಅವಾಗ ಎರಡು ಚುನಾವಣೆ ಒಟ್ಟಿಗೆ ನಡೆದಿರುತ್ತೆ. ಸೊ ನನ್ನ ಹಿರಿಸಾವೆ ಅಣ್ಣಯ್ಯ, ನಮ್ಮ ಹಿರಿಸಾವೆ ಅಣ್ಣಯ್ಯ ಎಂ ಪಿ ಆಗಿರ್ತಾರೆ ಎಂಬತ್ತೊಂಬತ್ತರಲ್ಲಿ, ಘಟಾನ್ಘಟಿ ನಾಯಕ. ಆದರೆ ಇಲ್ಲಿ ಛಿದ್ರ ಛಿದ್ರ ಆಗಿದ್ದಂಥ ಸಂದರ್ಭದಲ್ಲಿ ದೇವೇಗೌಡರಿಗೆ ಒಂದು ಪೋಸ್ಟ್ ಕೊಡಬೇಕಾಗಿರುತ್ತೆ ಅಥವಾ ಮತ್ತೆ ಅವ್ರು ಕಟ್ಟಬೇಕಾಗಿರುತ್ತೆ. ಸೊ ಹಾಸನ್ ಲೋಕಸಭಾ ಪ್ರಪ್ರಥಮ ಬಾರಿಗೆ ಅವರು ಸ್ಪರ್ಧೆನ ಮಾಡ್ತಾರೆ. ಸ್ಪರ್ಧೆ ಮಾಡಿದಂಥ ದೇವೇಗೌಡರು ತುಂಬ ಭಾಳ ಟಫ್ ಫೈಟು, ಅಂದರೆ ಹಿರಿಸಾವೆ ಅಣ್ಣಯ್ಯನವರು ಇವರಷ್ಟೇ ಪ್ರಭಾವ, ಇವರಷ್ಟೇ ಸಮಾನರು. ಸೊ ಹೇಗೆ ಚುನಾವಣೆ ನಡೆಯುತ್ತೆ, ಈ ಈ ಚುನಾವಣೆಯಲ್ಲಿ ಹಿರಿಸಾವೆ ಅಣ್ಣಯ್ಯನವ್ರು ಗೆಲ್ತಾರ, ದೇವೇಗೌಡರು ಗೆಲ್ತಾರ, ಗೆ ಯಾರು ಗೆಲ್ತಾರೆ, ಎಷ್ಟು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ.